ಲೋಕಾಯುಕ್ತ ಎಸ್ಪಿಗೆ ಲೋಕಾಯುಕ್ತ ಪೊಲೀಸರ ಬಿಗ್ ಶಾಕ್ ಅನ್ನು ಕೊಟ್ಟಿರುವಂತದ್ದು. ಲೋಕಾಯುಕ್ತ SP ಮನೆ ಮೇಲೆ ಲೋಕಾಯುಕ್ತ ಪೊಲೀಸರು ರೇಡ್ ಅನ್ನು ಮಾಡಿದ್ದಾರೆ. ಲೋಕಾಯುಕ್ತ SP Srinath ಜೋಶಿ ಅವರ ನಿವಾಸದ ಮೇಲೆ ಈ ಒಂದು ರೇಡ್ ಆಗಿರುವಂತದ್ದು. ಲೋಕಾಯುಕ್ತ ಡಿವೈಎಸ್ಪಿ ಶ್ರೀನಿವಾಸ್ ಅವರ ನೇತೃತ್ವದ ತಂಡ ಈ ಒಂದು ರೇಡ್ ಅನ್ನು ನಡೆಸಿದೆ. ಕಲೆಕ್ಷನ್ ಆರೋಪಿ ನಿಂಗಪ್ಪ ಬಾಯ್ಬಿಟ್ಟಂತಹ ದಾಖಲೆಯನ್ನ ಆಧರಿಸಿ ಈ ಒಂದು ದಾಳಿಯಾಗಿದೆ. ಲೋಕಾಯುಕ್ತ ದಾಳಿಯ ವಿಷಯ ಲೀಕ್ ಆಗ್ತಾ ಇದ್ದಂತೆ ಶ್ರೀನಾಥ್ ಜೋಶಿ ಪರಾರಿಯಾಗಿರುವಂತದ್ದು. ಮತ್ತೊಮ್ಮೆ ಜೋಶಿಯ ಮನೆ ಮೇಲೆ ಲೋಕಾಯುಕ್ತ ಪೊಲೀಸರು ರೇಡ್ ಅನ್ನ ಮಾಡಿದ್ದಾರೆ. 2 ದಿನಗಳ ಕಾಲ ರೇಡ್ ಆದ್ರೂ ಸಹ SP Srinath ಜೋಶಿ ಲೋಕಾಯುಕ್ತ ಕೈಗೆ ಸಿಕ್ಕಿರಲಿಲ್ಲ. ಶ್ರೀನಾಥ್ ಜೋಶಿಗೋಸ್ಕರ ರಾಜ್ಯದಾದ್ಯಂತ ಲೋಕಾಯುಕ್ತ ಪೊಲೀಸರು ಸರ್ಚ್ ಮಾಡ್ತಾ ಇದ್ದಾರೆ. ರಿಟೈರ್ಡ್ ಹೆಡ್ ಕಾನ್ಸ್ಟೇಬಲ್ ಆಗಿರುವಂತಹ ನಿಂಗಪ್ಪ ಅವರ ಬಂಧನದ ಬಳಿಕ ಅವರು ಬಾಯ್ಬಿಟ್ಟಿರ್ತಕ್ಕಂತಹ ಹಲವು ವಿಚಾರವನ್ನು ಮುಂದಿಟ್ಟುಕೊಂಡು ಲೋಕಾಯುಕ್ತ ಪೊಲೀಸರು ತನಿಖೆಯನ್ನು ತೀವ್ರಗೊಳಿಸಿದ್ದಾರೆ. ಲೋಕಾಯುಕ್ತ ಅಧಿಕಾರಿಗಳಿಗೆ ಕೋಟಿ ಕೋಟಿ ವಸೂಲಿ ಮಾಡಿ ಕೊಡ್ತಾ ಇದ್ದಂಥದ್ದೇ ಈ ನಿಂಗಪ್ಪ. ಅರೆಸ್ಟ್ ಆಗಿರುವಂತಹ, ತಗಲಾಕೊಂಡಿರುವಂತಹ ಈ ನಿಂಗಪ್ಪ. ಜೋಶಿ ಸೇರಿದಂತೆ ಲೋಕಾಯುಕ್ತದಲ್ಲಿರುವಂತಹ ಎಸ್ಪಿಗಳು, ಡಿವೈಎಸ್ಪಿಗಳು, ಇನ್ಸ್ಪೆಕ್ಟರ್ಗಳಿಗೆ ಒಟ್ಟಾರೆಯಾಗಿ 10 ಕೋಟಿ ರೂಪಾಯಿ, ಬರೋಬ್ಬರಿ 10 ಕೋಟಿ ರೂಪಾಯಿ ವಸೂಲಿ ಮಾಡಿ ಕೊಟ್ಟಿದ್ದಂಥದ್ದು ಈ ನಿಂಗಪ್ಪ. ಇದೇ ನಿಂಗಪ್ಪ ಇದೀಗ ಲೋಕಾಯುಕ್ತ ಪೊಲೀಸರ ವಶದಲ್ಲಿದ್ದಾರೆ. ಇದೇ ನಿಂಗಪ್ಪನನ್ನ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಶ್ರೀನಾಥ್ ಜೋಶಿ ಸೇರಿದ ಹಾಗೆ ಒಂದಷ್ಟು ಅಂಶಗಳು, ಒಂದಷ್ಟು ಸ್ಫೋಟಕ ಹೆಸರುಗಳು ಹೊರಗಡೆ ಬಂದಿದೆ. ಬಿಡಿಎ 2 ಡಿಎಸ್ಗಳು, ಬಿಬಿಎಂಪಿಯ 16 ಎಂಜಿನಿಯರ್ಗಳು, ರಾಜ್ಯ ಸರ್ಕಾರದ 3 ಮಂತ್ರಿಗಳ ಆಪ್ತ ಕಾರ್ಯದರ್ಶಿಗಳು, ಅಬಕಾರಿ ಇಲಾಖೆಯ 4 ಅಧಿಕಾರಿಗಳಿಂದ ಕೋಟಿ ಕೋಟಿ ವಸೂಲಿಯಾಗಿದೆ. ಹಲವು ಇಲಾಖೆಗಳಿಂದ, ಬೇರೆ ಬೇರೆ ಇಲಾಖೆಗಳಿಂದ ಒಟ್ಟು 10ರಿಂದ 12 ಕೋಟಿ ರೂಪಾಯಿ ವಸೂಲಿ ಮಾಡಿ ಕೊಟ್ಟಿದ್ದಂಥದ್ದು ಇದೇ ನಿಂಗಪ್ಪ. ಇಲಾಖೆಗಳಿಂದ ತಿಂಗಳಿಗೆ 10ರಿಂದ 12 ಕೋಟಿ ರೂಪಾಯಿ ನಿಂಗಪ್ಪ ಕಲೆಕ್ಷನ್ ಮಾಡಿ ಅವರ ಟೀಮ್ ಮೆಂಬರ್ಸ್ಗೆ ತಲುಪಿಸ್ತಾ ಇದ್ರು. ವಸೂಲಿ ಮಾಡಿದ್ದಂತ ಹಣ ಲೋಕಾಯುಕ್ತದ 22 ಪೊಲೀಸ್ ಅಧಿಕಾರಿಗಳಿಗೆ ಹಂಚಿಕೆ ಆಗ್ತಾ ಇತ್ತು. ನಿಂಗಪ್ಪ ನೇತೃತ್ವದಲ್ಲಿ ವಸೂಲಿಯಾದಂತ ಅಷ್ಟೂ ದುಡ್ಡನ್ನ ಲೋಕಾಯುಕ್ತದಲ್ಲಿ ಕೆಲಸ ಮಾಡ್ತಾ ಇದ್ದಂತ 22 ಪೊಲೀಸ್ ಅಧಿಕಾರಿಗಳು ಸಮಪಾಲು ಅವರು ಹಂಚ್ಕೊಳ್ತಾ ಇದ್ರು. ನೋಡಿ, ಇವರೇ ಶ್ರೀನಾಥ್ ಜೋಶಿ. ಇವ್ರೀಗ ಎಸ್ಕೇಪ್ ಆಗಿದ್ದಾರೆ, ಇವರು ಸಿಕ್ಕಿಲ್ಲ ಇಲ್ಲಿಯವರೆಗೆ, ಲೋಕಾಯುಕ್ತ ಪೊಲೀಸರ ಕೈಗೆ ಸಿಕ್ಕಾಕೊಂಡಿಲ್ಲ. ಆದ್ರೆ ಇದೇ ಶ್ರೀನಾಥ್ ಜೋಶಿ ಮನೆ ಮೇಲೆ ಮೂರನೇ ಸಲ ಇವತ್ತು ರೇಡ್ ಆಗಿದೆ. ಎರಡೆರಡು ಸಲ ಈ ಹಿಂದೆ ರೇಡ್ ಆಯ್ತು, ಆದ್ರೂ ಏನು ಮಾಹಿತಿ ಸಿಕ್ಕಿರ್ಲಿಲ್ಲ. ಬಟ್ ಶ್ರೀನಾಥ್ ಜೋಶಿ ಎಲ್ಲಿದ್ದಾರೆ ಅನ್ನೋದು ಸಹ ಗೊತ್ತಾಗಿರ್ಲಿಲ್ಲ. ಈಗ ಇನ್ನೊಂದ್ಸಲ ರೇಡ್ ಆಗಿದೆ. ಇವರೇ ಶ್ರೀನಾಥ್ ಜೋಶಿ. ಮತ್ತೊಂದ್ ಕಡೆ ನಿಂಗಪ್ಪ, ಮಾಜಿ ಹೆಡ್ ಕಾನ್ಸ್ಟೇಬಲ್, ಈಗ ಇವರೀಗ ಲೋಕಾಯುಕ್ತ ಪೊಲೀಸರ ವಶದಲ್ಲಿದ್ದಾರೆ. ನಿಂಗಪ್ಪ ಬಾಯಿ ಬಿಡ್ತಾ ಇರ್ತಕ್ಕಂಥ ಸ್ಫೋಟಕ ಅಂಶಗಳನ್ನ ಮುಂದಿಟ್ಕೊಂಡೇ ಲೋಕಾಯುಕ್ತ ಪೊಲೀಸರು ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ. ಇತ್ತೀಚೆಗಷ್ಟೇ ನಿಂಗಪ್ಪನನ್ನ ಚಿತ್ರದುರ್ಗದಲ್ಲಿ ಲೋಕಾಯುಕ್ತ ಪೊಲೀಸರು ಎತ್ತಾಕೊಂಡು ಬಂದಿದ್ರು. ನಿಂಗಪ್ಪ ತಗಲಾಕೊಳ್ತಾ ಇದ್ದಂತೆ ಆತನ ವಸೂಲಿ ಬಂಡವಾಳ ಬಯಲಾಗುತ್ತೆ. ನಿಂಗಪ್ಪನ ಮೊಬೈಲ್ ಡೈರಿ ಮತ್ತು ಸ್ಟೇಟ್ಮೆಂಟ್ ಎಲ್ಲವೂ ಸಹ ಪೊಲೀಸರ ಕೈಗೆ ಸಿಕ್ಕಿದೆ. ಯಾರ್ಯಾರಿಗೆ ಎಷ್ಟೆಷ್ಟು ಕೋಟಿ ಹೋಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ನಿಂಗಪ್ಪ ಬಾಯ್ಬಿಟ್ಟಿದ್ದಾರೆ. SP Srinath Joshi ಸೇರಿದಂತೆ 22 ಅಧಿಕಾರಿಗಳು ನಿಂಗಪ್ಪನ ಜೊತೆಗೆ ಕೈ ಮೇಲೆ ಕೈ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ರು. ಎಲ್ಲರೂ ಕೈ ಹಿಡ್ಕಂಡೇ ಈ ಒಂದು ದೊಡ್ಡ ಹಗರಣದಲ್ಲಿ ಭಾಗಿಯಾಗಿರುವಂತದ್ದು. ಇದೇ ನಿಂಗಪ್ಪ ಶ್ರೀನಾಥ್ ಜೋಶಿ ಸೇರಿದ ಹಾಗೆ 22 ಪೊಲೀಸ್ ಅಧಿಕಾರಿಗಳಿಗೆ, ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳಿಗೆ ಹಣವನ್ನ, ಕೋಟಿ ಕೋಟಿ ಹಣವನ್ನ ಸಮಪಾಲು ಅನ್ನುವ ರೀತಿಯಲ್ಲಿ ಹಂಚ್ತಾ ಇದ್ರು. ಎಲ್ರಿಗೂ ಹೋಗ್ತಾ ಇತ್ತು. ಅದರಿಂದ ಇದೀಗ ಲೋಕಾಯುಕ್ತ SP Srinath ಜೋಶಿಗೋಸ್ಕರ ಲೋಕಾಯುಕ್ತ ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಆದ್ರೆ ಶ್ರೀನಾಥ್ ಜೋಶಿ ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಶ್ರೀನಾಥ್ ಜೋಶಿ ಯಾರನ್ನ ಬಿಟ್ಟು ಕಲೆಕ್ಷನ್ ಮಾಡಿಸ್ತಾ ಇದ್ರು ನಿಂಗಪ್ಪ ಅಂತ ಮಾಜಿ ಹೆಡ್ ಕಾನ್ಸ್ಟೇಬಲ್ ಅವರನ್ನ ಆಲ್ರೆಡಿ ಚಿತ್ರದುರ್ಗದಲ್ಲಿ ಪೊಲೀಸರು ವಶಕ್ಕೆ ತೆಗೆದುಕೊಂಡ್ರು. ವಶಕ್ಕೆ ತೆಗೆದುಕೊಂಡು ಇವತ್ತು ಅಂದ್ರೆ ಇಷ್ಟು ದಿನಗಳ ಕಾಲ ವಿಚಾರಣೆಯನ್ನು ನಡೆಸಲಾಗ್ತಾ ಇತ್ತು. ವಿಚಾರಣೆಯ ಸಂದರ್ಭದಲ್ಲಿ ಒಂದಷ್ಟು ಸ್ಫೋಟಕ ಅಂಶಗಳನ್ನ ನಿಂಗಪ್ಪ ಬಾಯ್ಬಿಡ್ತಾ ಇದ್ದಾರೆ. ಇದರ ಕಿಂಗ್ ಪಿನ್ ಅಥವಾ ಯಾರ ನೇತೃತ್ವದಲ್ಲಿ ಈ ರೀತಿಯಾಗಿ ನಿಂಗಪ್ಪ ಈ ಒಂದು ಕಲೆಕ್ಷನ್ ಅನ್ನ ಮಾಡ್ತಾ ಇದ್ರು, ಆ ಪೈಕಿ ಮೊದಲಿಗರು ಶ್ರೀನಾಥ್ ಜೋಶಿ ಅಂತ ಹೇಳಲಾಗ್ತಾ ಇದೆ. ಇವರು ಲೋಕಾಯುಕ್ತ SP. So ಇವ್ರಿಗೋಸ್ಕರ ಲೋಕಾಯುಕ್ತ ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ.